ಪೊಲಿಟಿಕಲ್ ಪಾರ್ಟೀಸು ಅದರಲ್ಲೂ ಕೂಡ ಬಿ ಜೆ ಪಿ ಬಿ ಜೆ ಪಿಯಿಂದಲೂ ಕೂಡ ಕೆಲವರು ಇದನ್ನು ಎಸ್ ಐ ಟಿನ ಸದೆ ಬಡಿಬೇಕು ಎಸ್ ಐ ಟಿನ ಯಾವಾದರೂ ಮಾಡಿ ನಿಲ್ಲಿಸಬೇಕು ಅನ್ನುವಂತಹ ದುರಾಲೋಚನೆಯನ್ನು ಇಟ್ಕೊಂಡಾಗೆ ಇದೆ ಇದು ಬಹುಶಃ ಆ ಪಬ್ಲಿಕ್ ಇಂಟ್ರೆಸ್ಟ್ಗೆ ಎಗನಿಷ್ಟಾದ್ದು ಸಾರ್ವಜನಿಕ ಹಿತಾಸಕ್ತಿಗೆ ಆದ್ದು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಇದ್ದೀನಿ ಯಾಕಂದರೆ ಯಾರ ಮೇಲೂ ಕೂಡ ನಾವು ಪರ್ಟಿಕ್ಯುಲರ್ ಆಗಿ ಆಪಾದನೆಯನ್ನು ಮಾಡಿಲ್ಲ ಅದೊಂದು ಅದೊಂದು ಪ್ಲೇಸ್ ನಾವು ಧರ್ಮಸ್ಥಳವನ್ನು ಅತ್ಯಂತ ಗೌರವದಿಂದ ಪ್ರೀತಿಯಿಂದ ಶ್ರದ್ಧೆಯಿಂದ ಕೂಡ ನೋಡಿದ್ದೀವಿ ಧರ್ಮಸ್ಥಳನ ನಮ್ಮ ಪ್ರತಿ ಮನೆಗಳಲ್ಲೂ ಕೂಡ ಧರ್ಮಸ್ಥಳದಲ್ಲಿ ಬಗ್ಗೆ ಭಾಳ ಶ್ರದ್ಧೆ ಇದೆ ಪ್ರೀತಿ ಇದೆ ನಾವೆಲ್ಲ ಹುಂಡಿಗಳನ್ನು ಇಟ್ಕೊಂಡಿದ್ದು ಆ ಹುಂಡಿಗಳನ್ನು ಹಣವನ್ನು ತಗೊಂಡು ಹೋಗ್ಬಿಟ್ಟು ಧರ್ಮಸ್ಥಳದ ಹುಂಡಿಗೆ ಇದ್ದಂತಹ ಹಿನ್ನೆಲೆಯಿಂದ ಬಂದಂಥವ್ರು ನಾವೆಲ್ಲರೂ ಕೂಡ ಇಷ್ಟು ಚೆನ್ನಾಗಿರುವಂತಹ ಒಂದು ಇದರಲ್ಲಿ ಏನೋ ಅನ್ಯಾಯ ನಡೀತಾ ಇದೆಯಲ್ಲ ಅಲ್ಲಿ ಯಾಕೆ ಹೆಣ್ಮಕ್ಳು ಇಷ್ಟು ಸಾಯ್ತಾ ಇದ್ದಾರೆ ಅಲ್ಲಿ ರೇಪ್ ಆಗ್ತಾ ಇದೆ ಅಲ್ಲಿ ಬರಿಯಲ್ಸ್ ಯಾಕಾಗ್ತಾಯಿದೆ ಕೊಲೆಗಳು ಇದೆ ಇದು ಇದು ಭಾಳ ಹೀನಾಯವಾಗಿ ನಮಗೆ ನಮ್ಮನಿಗೆ ಅತ್ಯಂತ ನೋವನ್ನು ಕೊಟ್ಟಂಥ ಇಶ್ಯೂ ಏನು ಅಂತ ಹೇಳಿದ್ರೆ ಇದೆ ಒಬ್ಬ ಒಬ್ಬ ಶಾಲೆಗೆ ಹೋಗುವಂಥ ಒಬ್ಬ ಹೆಣ್ಣು ಮಗಳನ್ನು ಭೀಕರವಾಗಿ ರೇಪ್ ಮಾಡಿ ಕೊಲೆ ಮಾಡಿ ಅಲ್ಲಿ ಹೂತಾಕ್ತಾರೆ ಆಕೆಯ ಸ್ಕೂಲ್ ಬ್ಯಾಗಿನ ಸಮೇತ ಆಕೆಯ ಟಿಫನ್ ಕ್ಯಾರಿಯರ್ ಸಮೇತ ಆಕೆಯ ಪುಸ್ತಕಗಳ ಸಮೇತ ಇದು ಯಾರಿಗೂ ಕೂಡ ಹೃದಯ ಇರುವಂಥವ್ರಿಗೆ ಹೃದಯ ಕಲಕುವಂತಹ ವಿಷಯ ಇದು ಈ ರೀತಿಯು ಒಂದಲ್ಲ ಎರಡಲ್ಲ ನಡೆದಿರೋದು ಅದು ಪದ್ಮಲತೆಯಿಂದ ಹಿಡ್ಕೊಂಡು ಅದು ಬೇರೆ ಬೇರೆ ವಾರ್ಜ ಇರ್ಬೋದು ಅಥವಾ ಇದು ಯಮುನಾ ಇರ್ಬೋದು ಇನ್ನೊಬ್ಬ ವೇದವಲ್ಲಿ ಇರ್ಬೋದು ಸೌಜನ್ಯ ಇರ್ಬೋದು ಅನೇಕ ಜನ ಅನೇಕ ಜನ ಹೆಣ್ಮಕ್ಕಳು ಈ ಥರ ಸತ್ತಿರೋದಕ್ಕೆ ಕಾರಣಗಳಿದ್ದಾರೆ ಅಲ್ಲಿಗ ಯಾವುದೋ ಒಂದು ಮೂಳೆ ಸರಿಯಾಗಿ ಸಿಗಲಿಲ್ಲ ಅಂದರೆ ಅದು ಸುಮಾರು ನಲವತ್ತು ವರ್ಷದ ಆರ್ಗನೈಸ್ಡ್ ಕ್ರೈಮ್ ಅದು ನಲವತ್ತು ವರ್ಷಗಳ ಕಾಲ ನಡೆದಿರುವಂತಹ ಆರ್ಗನೈಸ್ಡ್ ಕ್ರೈಮ್ ಆ ಕ್ರೈಮನ್ನು ನೀವು ಬರೀ ಇಪ್ಪತ್ತು ದಿವಸದಲ್ಲಿ ಸಿಗಲಿಲ್ಲ ಹದಿನೈದು ದಿವಸದಲ್ಲಿ ಸಿಗಲಿಲ್ಲ ಹದಿನೈದು ದಿವಸದಲ್ಲಿ ನಿಮಗೆ ಎರಡು ಸಿಗಲಿಲ್ಲ ಅಂತ ಹೇಳೋದ್ರಲ್ಲಿ ಅರ್ಥ ಇದೆಯಾ ನನಗಂತೂ ಅರ್ಥ ಇಲ್ಲ ಯಾಕೆ ಅಂತ ಕೇಳಿದ್ರೆ ಒಂದು ನೀವು ನೋಡಿದಿರಿ ಒಂದು ಸಣ್ಣ ಒಂದು ಒಂದಕ್ಕೆ ಒಂದು ಕ್ರೈಮ್ ನಡೆದಿದೆ ಫಾರ್ ಎಕ್ಸಾಂಪಲ್ ದರ್ಶನ್ದು ಒಂದು ಕ್ರೈಮ್ ನಡೆದಿದೆ ಸುಮಾರು ಒಂದು ವರ್ಷಗಳ ಕಾಲ ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಆಯಿತು ಇಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ಗಳೇ ಸುಮಾರು ಉಗ್ರಪ್ಪ ವರದಿ ಪ್ರಕಾರ ನಾನ್ನೂರ ಅರವತ್ತ ಏಳು ಮಿಸ್ಸಿಂಗ್ ಕಂಪ್ಲೇಂಟ್ಸ್ ಇರುವಂಥ ಬರೀ ಒಂದೇ ಒಂದು ಪೊಲೀಸ್ ಸ್ಟೇಷನ್ನ ವ್ಯಾಪ್ತಿಯಲ್ಲಿ ಬಂದಿರುವಂತಹ ಮಿಸ್ಸಿಂಗ್ ಕಂಪ್ಲೇಂಟ್ಗಳು ಸಾವುಗಳು ನೂರಾರು ಸಾವುಗಳಾಗಿದ್ದಾವೆ ಪ್ರತಿದಿನ ಎಸ್ ಐ ಟಿ ಮುಂದ್ಗಡೆ ಹೊಸಬರು ಬಂದಿದೆ ಹೇಳ್ತಾ ಇದ್ದಾರೆ ನಮ್ಮ ಮಗು ಕಳವಾಗಿದೆ ನಿನ್ನೆ ಒಂದು ಹದಿಮೂರು ವರ್ಷದ ಮಗು ಕಳವಾಗಿದೆ ಅಂತೇಳ್ಬಿಟ್ಟು ಅವರ ಅಣ್ಣ ಬಂದು ಹೇಳ್ತಾ ಇದ್ದಾರೆ ಇದು ನಿಜವಾಗಲೂ ನಾವು ನೋಡಬೇಕಾಗಿರುವಂಥದ್ದು ಹೃದಯದಿಂದ ನೋಡಬೇಕಾಗಿರುವಂಥ ಇಶ್ಯೂ ಅಂತ ನಾನು ಅಂದ್ಕೊಂಡಿದ್ದೀನಿ ಯಾಕಂತಂದರೆ ನಮಗೊಂದು ಹೃದಯವಂತಿಕೆ ಇರಬೇಕು ಇಶ್ಯೂನ ನೋಡೋವಂಥ ಸಂದರ್ಭದಲ್ಲಿ ಯಾರನ್ನೋ ಪ್ರೊಟೆಕ್ಟ್ ಮಾಡೋಕ್ಕೆ ಯಾರನ್ನೋ ನಾವು ಓಲೈಸ್ಲಿಕ್ಕೋಸ್ಕರ ಇದು ಮಾಡೋದ್ರಲ್ಲಿ ಅರ್ಥ ಇಲ್ಲ ಅಂತ ಅನಿಸುತ್ತೆ ಇಲ್ಲಿ ಯಾರಿಗೂ ಕೂಡ ಇಲ್ಲಿ ನಡೆದಿರುತ್ತವ್ರಿಗೆ ಯಾರಿಗೂ ಕೂಡ ವೇಸ್ಟೆಡ್ ಇಂಟ್ರೆಸ್ಟ್ಗಳಿಲ್ಲ ಯಾರಿಗೂ ಕೂಡ ತಮ್ಮದೇ ಆದ ವೇಸ್ಟೆಡ್ ಇಂಡಸ್ಟ್ರಿಗಳಿಲ್ಲ ನಾವೊಂದು ಸಾರ್ವಜನಿಕವಾಗಿ ಇಂಥದ್ದೊಂದು ನಡೀತಾ ಇದೆಯಲ್ಲ ಧರ್ಮಸ್ಥಳದಲ್ಲಿ ಆ ಧರ್ಮಸ್ಥಳದ ಸ್ಯಾಂಕ್ಟಿಟಿನ ಅದರ ಪವಿತ್ರತಾನ ನಾವು ಉಳಿಸ್ಕೋಬೇಕಾಗಿದೆ ಆ ಉಳಿಸ್ಕೊಳ್ಳೋಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಬಿದ್ದಿದೆ ಯಾಕಂದರೆ ಧರ್ಮಸ್ಥಳಕ್ಕೆ ಕಳಂಕ ಬರಬಾರದು ಧರ್ಮಸ್ಥಳದಲ್ಲಿ ಇಷ್ಟು ಹೆಣಗಳು ಬಿದ್ದಿದ್ದಾವೆ ಅಂತೇಳಿದ್ರೆ ಅದು ಹಾಡುಗಳು ಹುಡಬೇಕು ಯಾರೋ ಹೊರಗಿನವ್ರು ಮಾಡಿರ್ಬೋದಾ ಒಡಗಿನವ್ರು ಮಾಡಿರ್ಬೋದಾ ಅನ್ನೋದನ್ನು ಕಂಡಿಡಿಬೇಕು ಅದನ್ನು ಭಾಳ ಪರ್ಟಿಕ್ಯುಲರ್ ಆಗಿ ಯಾರು ಮಾಡಿದಾರೋ ಅವರಿಗೆ ನಿಜವಾಗ್ಲೂ ಕೂಡ ನ್ಯಾಯಬದ್ಧತೆ ಶಿಕ್ಷೆ ಆಗಬೇಕು ಧರ್ಮಸ್ಥಳ ಒಂದು ರಿಪಬ್ಲಿಕ್ ಅಲ್ಲ ಧರ್ಮಸ್ಥಳ ಒಂದು ಡೆಮೊಕ್ರೆಟಿಕ್ ಇದರಲ್ಲಿ ಟ್ಯೂರಿಸ್ಟಿಕ್ಸ್ನಲ್ಲಿರುವಂತಹ ಒಂದು ಪ್ರದೇಶ ಈ ದೇಶದ ಕಾನೂನಿಗೆ ಈ ದೇಶದ ಸಂವಿಧಾನಕ್ಕೆ ಧರ್ಮ ಕೂಡನು ಒಳಪಡುತ್ತೆ ಅನ್ನೋದನ್ನು ಯಾರೂ ಮರಿಬಾರ್ದು ಹಾಗಾಗಿ ಎಲ್ಲೇ ಕ್ರೈಮ್ ಮಾಡಿದ್ರು ಕೂಡ ಅದನ್ನು ನಾವು ಭಾಳ ವಸ್ತುನಿಷ್ಠವಾಗಿ ಅದರ ಬಗ್ಗೆ ತನಿಖೆ ಮಾಡಿ ಅದರ ಸತ್ಯಾಸತ್ಯತೆಯನ್ನು ಅರಿತುಕೊಂಡು ನಿಜವಾಗಲೂ ನೊಂದವರಿಗೆ ಸಾಂತ್ವನ ಕೊಡಬೇಕು ಸತ್ತ ಅನೇಕ ಜನರ ಆತ್ಮಗಳಿಗೆ ಸಾಂತ್ವನ ಕೊಡಬೇಕು ಅವರ ಕುಟುಂಬಗಳಿಗೆ ಸಾಂತ್ವನ ಕೊಡಬೇಕು ನಿಜವಾಗೂ ಕ್ರೈಮ್ ಯಾರು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ಒಂದೇ ಒಂದು ಕಾರಣಕ್ಕೂ ನಾನು ಹೋರಾಟವನ್ನು ತಗೊಂಡು ಸಾಕ್ಷ್ಯಾಧಾರ ರಹಿತ ಆರೋಪ ಮತ್ತು ಷಡ್ಯಂತ್ರ ನೋಡಿ ಸಾಕ್ಷ್ಯಾಧಾರ ರಹಿತ ಆರೋಪ ಅಂತ ಹೇಳೋದಕ್ಕೆ ಸಾಕ್ಷಿಗಳನ್ನು ನಾನು ಹೇಳ್ತಾ ಇದ್ದೀನಿ ಸುಮಾರು ನಲವತ್ತು ಐವತ್ತು ವರ್ಷಗಳಿಂದ ನಡೆದಿರುವಂಥ ಕ್ರೈಮು ಸಾಕ್ಷಿಗಳನ್ನು ನೀವು ಒಂದು ದಿವಸದಲ್ಲಿ ಕಂಡಿಲಿಕ್ಕಾಗತ್ತಾ ನಿಮಗೆ ಅದಕ್ಕೆ ಕಾರಣಗಳು ಕೂಡ ಇದ್ದಾವೆ ನಿಮಗೆ ಗೊತ್ತಿದೆ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದು ಅಂದರೆ ಕಂಪ್ಲೇಂಟ್ ತೊಗೊಳ್ಳೋಲ್ಲ ಕಂಪ್ಲೇಂಟ್ ಕೊಡೋಕ್ಕೆ ಹೆದರ್ತಾರೆ ಕಂಪ್ಲೇಂಟ್ ಕೊಡೋಕ್ಕೋಗಿದ್ದು ಅಂದರೆ ನಿಮ್ಮನ್ನೇ ಕೊಲೆ ಮಾಡಬೇಕು ಅಂತ ಹೇಳ್ತಾರೆ ಯಾವ ಸಾಕ್ಷಿಗಳನ್ನು ನೀವು ಇಲ್ಲಿ ಕಂಡುಡಲಿಕ್ಕೆ ಸಾಧ್ಯ ಆಗುತ್ತೆ ವಿ ನೀಡ್ ಟೈಮ್ ಈಗ ಎಸ್ ಐ ಟಿ ಬಂದಿರೋದ್ರಿಂದ ಅದಕ್ಕೊಂದು ಅವಕಾಶ ಇದೆ ಆ ಅವಕಾಶದ ಪ್ರಕಾರ ನಾವು ಸಾಕ್ಷ್ಯಾಧಾರಗಳನ್ನು ಖಂಡಿತ ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇದೆ ಈಗ ನೋಡಿ ಮೊನ್ನೆ ಯಮುನಾ ಅವರ ಅತ್ತಿಗೆ ಅಂದರೆ ಅಲ್ಲಿ ಸತ್ತಂತಹ ವ್ಯಕ್ತಿಯ ಹೆಂಡತಿ ಬರೆದಿರೋಂಥ ಲೆಟ್ರ್ ಸಿಕ್ಕಿದೆ ಆ ಲೆಟರ್ ಏನು ಹೇಳುತ್ತೆ ಎಸ್ ಪಿಗೆ ಬರೀತಾರೆ ಇದು ತನಿಖೆ ಆಗಬೇಕು ಅಂತ ಹೇಳಿಬಿಟ್ಟು ಆ ಲೆಟ್ರ್ ಬಗ್ಗೆ ಏನೂ ಆ್ಯಕ್ಷನೇ ತಗೊಂಡಿಲ್ಲ ಅನೇಕ ಜನ ಈಗ ಕೇರಳದಲ್ಲಿ ಹೋಗಿ ಕಂಪ್ಲೇಂಟ್ ಲಾಡ್ಜ್ ಮಾಡ್ತಾರೆ ಏನು ಏನರ್ಥ ಇಲ್ಲಿ ಮಾಡೋ ಅಂತಹ ಇಲ್ಲಿ ಕಂಪ್ಲೇಂಟ್ ಲಾಡ್ಜ್ ಲಾಡ್ಜ್ ಮಾಡೋವಂತಹ ಪರಿಸ್ಥಿತಿ ಇಲ್ಲ ಅಂತ ತಾನೇ ಅರ್ಥ ಇಲ್ಲಿ ಧೈರ್ಯ ಇಲ್ಲ ಅಂತ ತಾನೇ ಅರ್ಥ ಅಂದರೆ ಯಾವ ದುಷ್ಟಶಕ್ತಿಗಳು ಇವ್ರನ್ನೆಲ್ಲ ಹೆದರಿಸ್ತಾ ಇದ್ದಾವೆ ಈ ಸಾಕ್ಷಿಗಳನ್ನೆಲ್ಲ ಯಾರು ನಾಶ ಮಾಡ್ತಾ ಇದ್ದಾವೆ ಇವುಗಳೆಲ್ಲವೂ ಕೂಡ ನಾವು ಎಸ್ ಐ ಟಿ ಮೂಲಕ ತಿಳ್ಕೊಬೇಕಾಗಿದೆ ಎಸ್ ಐ ಟಿ ತನಿಖೆ ಮುಂದುವರಿಸಬೇಕು ಯಾವುದೇ ಅದರ ಮೇಲೆ ಒತ್ತಡಗಳು ಪೊಲಿಟಿಕಲ್ ಒತ್ತಡ ಬೀಳಬಾರ್ದು ಅನ್ನೋಂಥದ್ದು ನಮ್ಮೆಲ್ಲರ ಒತ್ತಾಯ ಅರೆಸ್ಟ್ ಮಾಡಿದ್ದಾರೆ ಬಂಧನ ಮಾಡಿದ್ದಾರೆ ತಿಮುರುಹಿಯವ್ರನ್ನ ಬಂಧನ ಮಾಡಿದ್ದಾರೆ ಅಂತ ನನಗೆ ಈಗ ತಾನೇ ಗೊತ್ತಾಯಿತು ಯಾವ ಕೇಸಿನ ಆಧಾರದ ಮೇಲೆ ಮಾಡಿದ್ದಾರೆ ಅಂತ ನನಗೆ ನನಗೇನು ಗೊತ್ತಿಲ್ಲ ಅದ್ರ ಬಗ್ಗೆ ನಾನು ತಿಳ್ಕೊಳ್ತೀನಿ ಮತ್ತು ಬೇರೆ ವಿಷಯಗಳಲ್ಲಿ ನಮ್ಮ ಇವತ್ತು ಏನೋ ಮೀಡಿಯಾದಲ್ಲೆಲ್ಲ ಬರ್ತಾ ಇರ್ತಂತೆ ಸಮೀರು ಎಲ್ಲೋ ಹೋಗ್ಬಿಟ್ಟಿದಾನೆಂತೆ ಸಮೀರು ಮೂರು ಗಂಟೆವರೆಗೂ ಕೂಡ ನನ್ನ ಜೊತೆಯಲ್ಲೇ ಇದ್ದ ಯಾಕಂತಂದರೆ ಆತ ಬ್ರೀಫ್ ಮಾಡಬೇಕಾಗಿತ್ತು ನನಗೆ ಇವತ್ತು ಸಮೀರ್ ಕೇಸೇ ಮಧ್ಯಾಹ್ನ ಇದ್ದಿದ್ದರಿಂದಾಗಿ ನನಗೆ ಬ್ರೀಫ್ ಮಾಡಬೇಕಾಗಿತ್ತು ಬ್ರೀಫ್ ಮಾಡಬೇಕು ನಮ್ಮ ಆಫೀಸಲ್ಲೇ ಇದ್ದ ನಮ್ಮ ಆಫೀಸಲ್ಲಿದ್ದಾಗ ನಾವು ನಾರ್ಮಲಿ ಏನು ಮಾಡ್ತೀವಿ ನಮ್ಮ ಆಫೀಸ್ಗೆ ಬಂದಾಗ ಫೋನ್ ಆಫ್ ಮಾಡು ಅಂತ ಹೇಳ್ತೀವಿ ಯಾಕಂದರೆ ಬೇರೆ ಫೋನ್ಗಳು ಬರಬಾರ್ದು ಡಿಸ್ಟರ್ಬ್ ಆಗಬಾರ್ದು ಅದಕ್ಕೋಸ್ಕರ ಬ್ರೀಫ್ ಮಾಡ್ತಾ ಇದ್ದ ನಮ್ಮ ಜೊತೆಯಲ್ಲೇ ಇದ್ದ ಸಮೀರು ಅವನೆಲ್ಲ ಓಡಗೋ ಅಂಥವನಲ್ಲ ಅವನು ಹೀರೋ ಅವನ ಯಾಕೆ ಓಡೋಗ್ತಾನೆ ಹೇಳಿ ಯಾಕಂದರೆ ಇಷ್ಟು ಜನರ ವಿಸಿಲ್ ಪ್ರೊಯ್ಯಲ್ ಅವನೊಬ್ಬ ಮಾಡ್ತಾನೆ ಅಂತ ಹೇಳಿದ್ರೆ ಅವನು ಹೆಂಗೆ ಓಡೋಗ್ತಾನೆ ಅವ್ನು ಅಂತಹ ಹಿನ್ನೆಲೆಯಿಂದ ಬಂದವನಲ್ಲ ಅವನು ನಿಜವಾಗ್ಲೂ ಕೂಡ ಸತ್ಯಕ್ಕೋಸ್ಕರ ನ್ಯಾಯಕ್ಕೋಸ್ಕರ ನಿಂತಿರುವಂಥ ಹುಡುಗ ಅವ್ನಿಗೆ ನಾವೆಲ್ಲರೂ ಕೂಡ ಸಪೋರ್ಟ್ ಮಾಡಿರೋ ತೋರಿಸಿರೋದು ಇಲ್ಲ ಅದು ಒಂದು ನಿಮಿಷ ಒಂದು ನಿಮಿಷ ಅದು ನಾನು ನೋಡಿದೆ ಮಾಧ್ಯಮಗಳಲ್ಲಿ ಮಾಧ್ಯಮಗಳು ಅನೇಕ ರೀತಿಗಳಲ್ಲಿ ಈ ವಿಶ್ವದಲ್ಲಿ ಕೊಲೆಗಡಕರ ಪರವಾಗಿ ನಿಂತಿದೆ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ಯಾಕಂದರೆ ಅವು ಕೂಡ ಮಿಸ್ಗೈಡ್ ಮಾಡುವಂಥ ಚಾನ್ಸಸ್ ಇದೆ ಮಿಸ್ಗೈಡ್ ಮಾಡಲಿಕ್ಕೆ ಅನೇಕ ಕಾರಣಗಳು ಕೂಡ ಇರ್ಬೋದು ಅದಕ್ಕೆ ಯಾಕಂದರೆ ಎಲ್ಲ ಮಾಧ್ಯಮಗಳ್ನ ನಾನು ಇದನ್ನು ವಿರೋಧಿಸ್ತಾ ಇಲ್ಲ ಕೆಲವು ಮಾಧ್ಯಮಗಳು ಮಾರ್ಕೊಂಡಿದ್ದಾವೆ ಹಾಗಾಗಿ ಅಂಥ ಮಾಧ್ಯಮಗಳಲ್ಲವೆಲ್ಲ ಬಂದಿರ್ಬೋದು ಅಕಸ್ಮಾತ್ ಇದೇನಾದರೂ ಆಗಿದ್ರೆ ಎನ್ಕ್ವೈರಿ ಆಗಲಿ ಆಮೇಲೆ ಆಕೆ ಮೇಲೆ ಕೂಡ ಆಕ್ಷನ್ ಅಕ್ಷನ್ ಅದನ್ನೇ ಹೇಳ್ತಾ ಇದ್ದೀನಲ್ಲೇ ಹೇಳ್ತಾ ಇದ್ದೀನಿ ನೋಡಿ ಅದನ್ನು ಅದನ್ನು ಎನ್ಕ್ವೈರಿ ಮಾಡಬೇಕಾಗಿರೋದು ಎಸ್ ಐ ಟಿ ಅದು ಮಾಧ್ಯಮ ಅವರನ್ನು ಕಟಕಟೆಗೆ ನಿಲ್ಲಿಸೋ ಅಂಥದ್ದಲ್ಲ ಕಟಕಟೆಗೆ ನಿಲ್ಲಿಸಬೇಕಾಗಿರೋಂಥದ್ದು ಕೋರ್ಟು ಎಸ್ ಐ ಟಿ ಅದ್ರ ಬಗ್ಗೆ ಇದು ಮಾಡಲಿ ಅಕಸ್ಮಾತ್ ಆಕೆ ನಿಜವಾಗಲೂ ಕೂಡ ಸುಳ್ಳೇ ಹೇಳಿದರೆ ಆಕೆ ಮೇಲೂ ಕೂಡ ಲೀಗಲ್ ಆ್ಯಕ್ಷನ್ ತಗೊಳ್ಳಿ ಅಂತ ನಾನು ಹೇಳಲಿಕ್ಕೆ ಮುಂದಿನ ಹೋರಾಟ ಸರ್ ಮುಂದಿನ ಹೋರಾಟನ ಈಗ ಭಾಳ ದೊಡ್ಡ ಪ್ರಬಲವಾದ ಶಕ್ತಿಗಳ ಈ ಹೋರಾಟ ಮಾಡಬೇಕಾಗಿದೆ ನಾವು ಕಾನೂನಾತ್ಮಕವಾಗಿ ನಾವೆಲ್ಲರೂ ಕೂಡ ಸಂವಿಧಾನದ ನಂಬಿಕೆ ಇರುವಂತಹ ಎಲ್ಲ ವ್ಯಕ್ತಿಗಳು ಇಲ್ಲಿ ಸೇರಿರೋದರಿಂದಾಗಿ ಕಾನೂನಾತ್ಮಕವಾಗಿ ನಾವು ಈ ಹೋರಾಟವನ್ನು ನಡೆಸ್ತೇವೆ ಮುಂದಕ್ಕೂ ಕೂಡ ಇದು ಜನಪರ ಹೋರಾಟವಾಗಿ ಮಾಡುತ್ತೆ ಪ್ರತಿ ಮನೆಯಲ್ಲೂ ಕೂಡ ಆ ಹೆಣ್ಣು ಮಕ್ಕಳ ದಾರುಣ ಹತ್ಯೆಗಳ ಬಗ್ಗೆ ಎಲ್ಲ ಹೆಣ್ಣುಮಕ್ಕಳು ಮಾತಾಡ್ತಾ ಇದ್ದಾರೆ ಬಹುಶಃ ಹೆಣ್ಣು ಮಕ್ಕಳೇ ಇವತ್ತು ಹೊರಗಡೆ ಬಂದು ಈ ಹೋರಾಟವನ್ನು ತಗೊಳ್ತಾರಾ ಅಂತ ಕೂಡ ನನಗೆ ಅನ್ನಿಸ್ತಾ ಇದೆ ಈ ಹೋರಾಟ ಯಶಸ್ವಿಯಾಗುತ್ತೆ ಯಾಕಂದರೆ ಇದು ಧರ್ಮದ ಪರವಾಗಿದೆ ಇದು ನ್ಯಾಯದ ಪರವಾಗಿದೆ ಇದು ಸಂವಿಧಾನದ ಪರವಾಗಿದೆ ಸರ್ ಈಗ ಸಮೀರ್ ಒಂದು ಪತ್ರ ಬರೆದಿದ್ದಾರೆ ಮಂಗಳೂರು ಎಸ್ ಪಿಗೆ ಅನ್ನುವಂಥ ವಿಚಾರಗಳಿಗೆ ಬರ್ತಾ ಇದೆ ಏನಾದರೂ ಭದ್ರತೆ ಕೊಟ್ಟರೆ ಇಲ್ಲ ಪತ್ರ ಬರೆದಿರೋದು ಏನು ಅಂತ ಹೇಳಿದರೆ ನನಗೆ ಸಮಯಾವಕಾಶ ಕೊಡಿ ಅಪೇರ್ ಆಗಲಿಕ್ಕೆ ಅಂತ ಹೇಳ್ಬಿಟ್ಟು ನನಗೆ ಸಮಯಾವಕಾಶ ಕೊಡಿ ಅಪಿಯರ್ ಆಗಲಿಕ್ಕೆ ಅಂತೇಳ್ಬಿಟ್ಟು ಪತ್ರ ಕೊಟ್ಟಿರೋದು ನಿಜ ಆ ಪತ್ರಕ್ಕೆ ಇವರು ಪೊಲೀಸರು ಖಂಡಿತ ನಿಮಗೆ ಸಮಯಾವಕಾಶ ಕೊಟ್ಟಿದ್ದೀವಿ ಅಂತ ಕೂಡ ಹೇಳಿದ್ದಾರೆ ಓರಲ್ಲಿ ಹೇಳಿದ್ದಾರೆ ಆ ಪತ್ರ ಕೂಡ ಈಗಾಗಲೇ ನನ್ನ ಹತ್ರ ಇದೇ ಬೇಕಾದ್ರೆ ನೀವು ಪ್ರೊಡ್ಯೂಸ್ ಮಾಡ್ತೀನಿ ಅದರಲ್ಲಿ ಆತ ಇದು ಇನ್ನೇನು ಬೇರೆ ಇನ್ನೇನು ಕೇಳಿಲ್ಲ ನಾನು ಅಪಿಯರ್ ಆಗ್ತೀನಿ ಅಂತ ಹೇಳಿದ್ರೆ ಹೌದು ಹೌದು